ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹನ್ನೊಂದು ಶ್ಲೋಕ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು. ಹಮೀಚ ತ್ವಾಂ ಧೃತರಾಷ್ಟ್ರಸ್ಯ ಪುತ್ರ ಸರ್ವೇ ಸಹ ಏವ ಅವನಿಪಾಲ ಸಂಗೈ ಭೀಷ್ಮೋ ದ್ರೋಣ ಸೂತಪುತ್ರ ತಥಾಸೌ ಸಹ ಅಸ್ಮದೀರೈರಪಿ ಯೋಧಮುಖೈ ವಕ್ತ್ರಾಣಿ ತೇ ತ್ವರಮಾಣ ವಿಶಂತಿ ದಂಷ್ಟ್ರಾಕರಾಲಾನಿ ಭಯಾನಕಾನಿ ಕೇಚಿತ್ ವಿಲಗ್ನಾ ದಶನಾಂತರೇಷು ಸಂದೃಶ್ ಸಂದೃಶ್ಯಂತೆ ಚೂರ್ಣಿತೈ ಉತ್ತಮಾಂಗೈ. ಅನುವಾದ: ಧೃತರಾಷ್ಟ್ರನ ಎಲ್ಲಾ ಪುತ್ರರು, ಅವರ ಸ್ನೇಹಿತರಾದ ರಾಜರುಗಳು, ಭೀಷ್ಮ, ದ್ರೋಣ ಮತ್ತು ಕರ್ಣರು, ನಮ್ಮ ಮುಖ್ಯ ಯೋಧರು ನಿನ್ನ ಭಯಂಕರ ಬಾಯಿಗಳನ್ನು ವೇಗವಾಗಿ ಪ್ರವೇಶಿಸುತ್ತಿದ್ದಾರೆ. ಇಲ್ಲಿ ಹಲ್ಲಿನ ಸಂದುಗಳಲ್ಲಿ ಸಿಕ್ಕಿಕೊಂಡು ಪುಡಿಪುಡಿಯಾದ ಕೆಲವರ ತಲೆಗಳನ್ನು ಕಾಣುತ್ತಿದ್ದೇನೆ. ಹರೇ ಕೃಷ್ಣ. ಭಾವಾರ್ಥ: ಇಂದಿನ ಒಂದು ಶ್ಲೋಕದಲ್ಲಿ ಅರ್ಜುನನಿಗೆ ಬಹು ಆಸಕ್ತಿ ಇನ್ನು ಆಸಕ್ತಿಯನ್ನುಂಟು ಮಾಡುವ ದೃಶ್ಯಗಳನ್ನು ತೋರಿಸುವುದಾಗಿ ಪರಮಪ್ರಭು ಭರವಸೆ ನೀಡಿದ. ತಮ್ಮ ವಿರುದ್ಧ ಪಕ್ಷದ ನಾಯಕರು ಭೀಷ್ಮ, ದ್ರೋಣ, ಕರ್ಣ ಮತ್ತು ಧೃತರಾಷ್ಟ್ರನ ಎಲ್ಲ ಗಂಡು ಮಕ್ಕಳು, ಅದರ ಅವರ ಯೋಧರು ಮತ್ತು ಅವರ ಅರ್ಜುನನ ಯೋಧರು ಸಹ ನಾಶವಾಗುತ್ತಿರುವುದನ್ನು ಈಗ ಅರ್ಜುನನು ಕಾಣುತ್ತಾನೆ. ಕುರುಕ್ಷೇತ್ರದಲ್ಲಿ ಸೇರಿದವರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲರ ಸಾವಿನ ನಂತರ ಅರ್ಜುನನು ಜಯಶಾಲಿಯಾಗುತ್ತಾನೆ ಎನ್ನುವುದಕ್ಕೆ ಇದೊಂದು ಸೂಚನೆ. ಅಜೇಯನೆನಿಸಿಕೊಂಡ ಭೀಷ್ಮರು ಸಹ ನುಚ್ಚು ನೂರಾಗುತ್ತಾರೆ ಎಂದು ಇಲ್ಲಿ ಹೇಳ ಹೇಳಿದೆ. ಹಾಗೆಯೇ ಕರ್ಣನು ಸಹ ಶತ್ರು ಪಕ್ಷದ ಭೀಷ್ಮನಂತಹ ಮಹಾಯೋಧರು ಮಾತ್ರವಲ್ಲದೆ ಅರ್ಜುನನ ಪಕ್ಷದ ಹಲವಾರು ಮಹಾನ್ ಯೋಧರು ನುಚ್ಚು ನೂರಾಗುತ್ತಾರೆ. ನಂತರ ಇಪ್ಪತ್ತ ಎಂಟನೇ ಶ್ಲೋಕದಲ್ಲಿ ಏನು ಹೇಳ್ತಾನೆ ಅನ್ನೋದನ್ನು ನಾವು ನಾಳೆ ನೋಡೋಣ. ಆದರೆ ಇಲ್ಲಿ ಈಗ ಈ ಭಾಗದಲ್ಲಿ ನಾನು ಓದಿರ್ತಕ್ಕಂಥ ಭಾವಾರ್ಥ, ಅದರಲ್ಲಿ ಮುಖ್ಯವಾಗಿ ಇಪ್ಪತ್ತಾರು ಇಪ್ಪತ್ತೇಳು ಶ್ಲೋಕಕ್ಕೆ ಪ್ರಭುಪಾದರು ಭಾವಾರ್ಥದಲ್ಲಿ ಏನೆಲ್ಲ ವರ್ಣನೆ ಮಾಡಿದ್ದಾರೆ ಅನ್ನೋದು ನೋಡೋದಾದರೆ, ಇಂದಿನ ಶ್ಲೋಕದಲ್ಲಿ ಅರ್ಜುನನಿಗೆ ಬಹು ಆಸಕ್ತಿ ಉಂಟು ಮಾಡುವ ದೃಶ್ಯಗಳನ್ನು ತೋರಿಸುವುದಾಗಿ ಪ್ರ ಪರಮಪ್ರಭು ಭರವಸೆ ನೀಡಿದ. ತಮ್ಮ ವಿರುದ್ಧ ಪಕ್ಷದ ನಾಯಕರು ಅಂದರೆ ಭೀಷ್ಮ, ದ್ರೋಣ, ಕರ್ಣ, ಧೃತರಾಷ್ಟ್ರನ ಎಲ್ಲ ಗಂಡು ಮಕ್ಕಳು, ಅವರ ಯೋಧರು, ಅರ್ಜುನನ ಯೋಧರು ಸಹ ನಾಶವಾಗುತ್ತಿರುವುದನ್ನು, ಅಂದರೆ ಕೇವಲ ಅರ್ಜುನನ ಎದುರಾಳಿಗಳು ಮಾತ್ರ ಸಂಹಾರ ಆಗ್ತಾ ಇಲ್ಲ, ಇಲ್ಲಿ ಅರ್ಜುನನ ಸೈನಿಕರು ಕೂಡ ಸಂಹಾರ ಆಗ್ತಾರೆ. ಅಂದರೆ ಸುಮಾರು ಅರವತ್ತ ನಾಲ್ಕು ಕೋಟಿ ಕ್ಷತ್ರಿಯರು ಇಲ್ಲಿ ಧ್ವಂಸ ಆಗ್ತಾರೆ. ಅಂದರೆ ಕೇವಲ ಹದಿನೆಂಟು ದಿನದಲ್ಲಿ ಆಗಿರ್ತಕ್ಕಂಥ ಜನಸಂಖ್ಯೆ ಎಷ್ಟಿತ್ತು, ಎಷ್ಟಿರ್ಬೋದು ಇತ್ತೀಚಿನ ದಿನಗಳಲ್ಲಿ ಇಲ್ಲಿ, ಅದರಲ್ಲೂ ಮುಖ್ಯವಾಗಿ ಭಾರತದಲ್ಲಿ, ಚೈನಾದಲ್ಲಿ ಎಲ್ಲ ದೇಶಕ್ಕಿಂತ ವಿಪರೀತ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಏನಾದ್ರು ಕಡಿವಾಣ ಮಾಡಬೇಕು ಅಥವಾ ಏನಾದ್ರು ಒಂದು ಟ್ಯಾಬ್ಲೆಟ್ಸನ್ನು ಕೊಟ್ಟು ಅವರ ಪುರುಷತ್ವನೇ ಹಾಳು ಮಾಡಬೇಕು ಅನ್ನೋ ಆಲೋಚನೆಗಳೆಲ್ಲ ಅದೇ ರೀತಿ ಒಂದು ರೀತಿಯಲ್ಲಿ ಕೆಟ್ಟ ಆಲೋಚನೆಗಳು ಕೂಡ ಸರ್ಕಾರ, ಸರ್ಕಾರದ ಪರವಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಮಾತಾಡೋದು ಅವಾಗವಾಗ ನಮ್ಮ ಕಿವಿ ಕೇಳಿಸುತ್ತೆ. ಅದೇ ರೀತಿ ಇಲ್ಲಿ ಅದರಲ್ಲೂ ಕುರುಕ್ಷೇತ್ರ ರಣರಂಗದಲ್ಲಿ ಸೇರಿರ್ತಕ್ಕಂಥವರೆಲ್ಲ ಕೇವಲ ಕ್ಷತ್ರಿಯರು. ಅಲ್ಲಿ ಯಾರು ವೈಶ್ಯರಾಗಲಿ, ಶೂದ್ರರಾಗಲಿ ಅಥವಾ ಬ್ರಾಹ್ಮಣರಾಗಲಿ ಯಾರೂ ಅಲ್ಲಿ ಇರಲಿಲ್ಲ. ಆದರೆ ಯುಧಿಷ್ಠಿರ ಮಹಾರಾಜನ ಜೊತೆಲಿರ್ತಕ್ಕಂಥವ್ರು, ನಂತರ ದುರ್ಯೋಧನನ ಜೊತೆಲಿರ್ತಕ್ಕಂಥವ್ರು, ರಾಜಾದಿರಾಜರು ಯಾವ ರೀತಿ ದುರ್ಯೋಧನನಿಗೆ ಸಹಾಯ ಮಾಡಕ್ಕೆ ಬಂದಿದ್ದಾರೆ, ಅದೇ ರೀತಿ ಇಲ್ಲಿ ಅರ್ಜುನನಿಗೆ ಸಹಾಯ ಮಾಡೋಕ್ಕೂ ಬಂದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಸಾಕ್ಷಾತ್ ಸ್ವಯಂ ಭಗವಂತನೇ ಅರ್ಜುನನ ಸಾರಥಿಯಾಗಿ ಸೇವೆ ಮಾಡ್ತಾ ಇದ್ದಾನೆ ಅಂದಮೇಲೆ ಅರ್ಜುನನ ಪಕ್ಷಕ್ಕೆ ಯಾವುದೇ ರೀತಿ ಅಪಾಯ ಇಲ್ಲ. ಯಾಕಂದರೆ ಕೃಷ್ಣ ಯಾರಿಗೆ ಸಹಾಯ ಮಾಡೋದಕ್ಕೆ ಶುರು ಮಾಡ್ತಾನೆ ಅಥವಾ ಯಾರನ್ನಾರು ರಕ್ಷಣೆ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ, ಅಂಥವ್ರನ್ನ ಯಾರೂ ಏನೂ ಮಾಡೋಕ್ಕಾಗಲ್ಲ. ಅದೇ ರೀತಿ ಭಗವಂತ ಯಾರನ್ನಾರು ಸಂಹಾರ ಮಾಡಬೇಕು ಅಂತ ಆತ ನಿಶ್ಚಯ ಮಾಡಿಕೊಂಡ್ರೆ ಆ ವ್ಯಕ್ತಿಯನ್ನು ಯಾರಿಂದಲೂ ಉಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಇದು ಒಂದು ರೀತಿಯಲ್ಲಿ ಏನು ಕೃಷ್ಣನ ಮತ್ತು ಕೃಷ್ಣನ ಭಕ್ತರ ನಡುವೆ ಇರ್ತಕ್ಕಂಥ ಸಂಬಂಧಗಳು. ಅದರಲ್ಲೂ ಮುಖ್ಯವಾಗಿ ಹೊರಗಡಿನ ಪ್ರದ ಹೊರಗಡೆ ಪದಾರ್ಥನ ನಾವು ತಗೊಂಡಾಗ ನಮಗೆ ಅದನ್ನು ಸೇವನೆ ಮಾಡೋದಕ್ಕೆ ಒಂದು ರೀತಿಯಲ್ಲಿ ಸಂಕೋಚ ಆಗತ್ತೆ, ಒಂದು ರೀತಿ ಭಯನೂ ಆಗತ್ತೆ. ಯಾಕಂದರೆ ಯಾರು ಭಗವಂತನ ಭಕ್ತರ ಆಶ್ರಯದಲ್ಲಿರ್ತಾರೆ ಅಂಥವರು ಭಗವಂತನ ಪ್ರಸಾದ ಬಿಟ್ಟು ಬೇರೆ ಏನನ್ನೂ ತಿನ್ನಬಾರ್ದು ಅಂತ ಆಚಾರ್ಯರು ನಮಗೆ ಬೋಧನೆ ಮಾಡಿರ್ತಾರೆ. ಅದೇ ರೀತಿ ಇಲ್ಲಿ ಈ ಭಾಗದಲ್ಲಿ ಎಲ್ಲರ ಸಾವಿನ ನಂತರ ಜಯಶಾಲಿ ಆಗ್ತಾನೆ ಅರ್ಜುನ. ಅಂದರೆ ಕುರುವಂಶದವರೆಲ್ಲ ಸತ್ತೋಗ್ಬೋದು, ಅಥವಾ ಏನು ಯುಧಿಷ್ಠಿರ ಪರವಾಗಿ ಯುದ್ಧ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ಸುಮಾರು ಜನ ಸತ್ತೋಗ್ತಾರೆ. ಅಂದರೆ ಉದ್ದೇಶ ಇಷ್ಟೇ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ. ಭಗವಂತ ಏನು ಹೇಳಿದ್ದ ನಾಲ್ಕನೇ ಅಧ್ಯಾಯದಲ್ಲಿ, ತನ್ನ ಭಕ್ತರನ್ನು ಯಾವ ರೀತಿ ರಕ್ಷಣೆ ಮಾಡ್ತಾನೆ, ನಂತರ ಯಾರು ಭಗವಂತನಿಗೆ ವಿರೋಧವಾಗಿ ತನ್ನ ಭಕ್ತರನ್ನು ಹಿಂಸೆ ಮಾಡ್ತಾ ಇರ್ತಾರೆ ಅಂಥವರನ್ನು ನಾನು ಸಂಹಾರ ಮಾಡ್ತೀನಿ ಅಂತ ಹೇಳಿದ್ದ. ಅದೇ ರೀತಿ ಈ ಭಾಗದಲ್ಲಿ ಕೂಡ ಅರ್ಜುನನಿಗೆ ಯಾವ ರೀತಿ ಅನುಭವ ಆಗ್ತಾ ಇದೆ ಅಂದರೆ, ನುಚ್ಚು ನೂರು ಆಗ್ತಾ ಇರ್ತಕ್ಕಂಥ ಯೋಧರು ಭಗವಂತನ vishvaroopa ದಲ್ಲಿ ಅಡಕವಾಗ್ತಾ ಇದ್ದಾರೆ, ಅಂದರೆ ಮರ್ಜ್ ಆಗ್ತಾ ಇದ್ದಾರೆ. ಅಂದರೆ ಅವರಿಗೆ ಈ ಶರೀರನ ತ್ಯಾಗ ಮಾಡಿದ ಮೇಲೆ ಭಗವಂತನ ಆಶ್ರಯ ಸಿಕ್ತು. ಭಗವಂತನ ಕಣ್ಣಾರೆ ನೋಡಿದ್ದ ಒಂದು ಕಾರಣಕ್ಕೆ ಅವರು ಭಗವಂತನ ಶರೀರದಲ್ಲಿ ಅವರು ಸಮರ್ಪಣೆ ಮಾಡ್ಕೊಳ್ತಾರೆ, ಅಂದರೆ ಸಮರ್ಪಣೆ ಆಗ್ತಾರೆ. ಅದು ಕೇವಲ ಭಗವಂತ ಎದುರುಗಿದ್ದ ಒಂದೇ ಕಾರಣಕ್ಕೆ. ಇನ್ನು ಮುಂದಿನ ಭಾಗದಲ್ಲಿ ಅಂದರೆ ಈ ಭಾಗದಲ್ಲಿ ಅರ್ಜುನ ಏನು ಮಾಡ್ತಾ ಇದ್ದಾನೆ, ಕೆಲವು ಯೋಧರು, ಅದರಲ್ಲೂ ಮುಖ್ಯವಾಗಿ ಕ್ಷತ್ರಿಯರು, ಮಹಾನ್ ಘಟಾಗುಟಿ ನಾಯಕರು ಕೂಡ ನಾಶ ಆಗ್ತಾ ಇರೋದನ್ನ ನೋಡ್ತಾ ಇದ್ದಾನೆ. ನಂತರ ಇದೊಂದು ಮುನ್ಸೂಚನೆ ಅಂತ ಹೇಳ್ಬೋದು. ಅಂದರೆ ಶಾಸ್ತ್ರದಲ್ಲಿ ವರ್ತಮಾನ, ಭೂತ, ಭವಿಷ್ಯತ್ ಎಲ್ಲ ವರ್ಣನೆ ಆಗತ್ತೆ. ಆದರೆ ನಮಗಿರ್ತಕ್ಕಂಥ ಶಿಲ್ಪವಿದ್ಯೆ ಏನಿದೆ, ನಾವು ನೋಡುವ ಹಾಗೆ ಏನು ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಏನು ಹೇಳಿ ತಿಳ್ಕೊಂಡಿದ್ದಾರೆ, ಅದೆಲ್ಲ ಏನಪ್ಪ ಅಂದರೆ ಕೇವಲ ಈ ಐಹಿಕ ಜಗತ್ತಿನಲ್ಲಿ ಸೀಮಿತವಾಗಿರತ್ತೆ. ಅಂದರೆ ಈ ದೇಹನ ಬಿಡಬೇಕು ಅನ್ನೋ ಅಭಿಪ್ರಾಯ ಅವರಲ್ಲಿ ಇರೋಲ್ಲ. ಆದರೆ ಅವರು ದೇವರಿಗೆ, ದೇವತೆಗಳಿಗೆ ದೇವತೆಗಳಿಗೆ ಸಮಭಾಗ ಅಂದರೆ ಸಮಾನ ಸ್ಥಿತಿಯಲ್ಲಿ ಅವರು ಪೂಜೆ ಮಾಡ್ತಾ ಇರ್ತಾರೆ, ಅದನ್ನು ನಾವು ನೋಡಿರ್ತೀವಿ. ಆದರೆ ಇಲ್ಲಿ ಭಗವಂತನೇ ಬೇರೆ, ಭಗವಂತನ ಕೆಲಸ ಮಾಡ್ತಕ್ಕಂಥ ದೇವತೆಗಳೇ ಬೇರೆ. ಅಂದರೆ ಒಂದು ರಾಜ್ಯದಲ್ಲಿ, ಒಂದು ದೇಶದಲ್ಲಿ ಒಬ್ಬರು ಪ್ರೈಮ್ ಮಿನಿಸ್ಟರ್ ಇರ್ತಾರೆ, ಒಂದು ಪ್ರೆಸಿಡೆಂಟ್ ಇರ್ತಾರೆ ಅಂತ ಇಟ್ಕೊಂಡು ಕೂಡ ಅವರು ಕೂಡ ಈ ದೇಶದ ಪ್ರಜೆಗಳಾಗಿರ್ತಾರೆ. ಆದರೆ ಆ ಅವ್ರಿಗೂ ಮತ್ತು ಸಾಮಾನ್ಯ ಪ್ರಜೆಗೂ ಬಹಳ ವ್ಯತ್ಯಾಸ ಇರೋ ರೀತಿಯಲ್ಲಿ ನಾವು ಭಗವಂತನನ್ನು ನೋಡೋದಾದ್ರೆ ಭಗವಂತ ನಮಗಿಂತ ಎಲ್ಲ ರೀತಿಯಲ್ಲೂ ಉತ್ತಮವಾಗಿರ್ತಾನೆ. ಅಂದರೆ ಪುರುಷ ಉತ್ತಮ, ಪುರುಷೋತ್ತಮ ಅಂತ ಶಾಸ್ತ್ರ ಹೇಳುತ್ತೆ, ಭಗವಂತ ಕೂಡ ಹೇಳಿದ್ದಾನೆ. ಆದರೆ ನಾವು ಬದ್ಧಾತ್ಮರಾಗಿರೋ ಒಂದು ಕಾರಣಕ್ಕೆ ಭಗವಂತನನ್ನು ನೇರವಾಗಿ ನಾವು ನೋಡೋಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಭಗವಂತ ತನ್ನ ಶಬ್ದ ರೂಪದಲ್ಲೇ ಭಗವದ್ಗೀತೆಯಲ್ಲಿದ್ದಾನೆ. ಅಂದರೆ ಶಬ್ದಾವತಾರ ಅಂತ ಕೂಡ ಹೇಳ್ಬೋದು. ಭಗವದ್ಗೀತೆ ಇರ್ಬೋದು, ಶ್ರೀಮದ್ ಭಾಗವತ ಇರ್ಬೋದು, ಎಲ್ಲೆಲ್ಲಿ ಭಗವಂತನನ್ನ ವರ್ಣನೆ ಆಗ್ತಾ ಇದೆ, ಎಲ್ಲೆಲ್ಲಿ ಭಗವಂತನ ಭಕ್ತರ ಬಗ್ಗೆ ಚರ್ಚೆ ಆಗ್ತಾ ಇದೆ, ಅಲ್ಲಿ ಭಗವಂತ ಪ್ರತ್ಯಕ್ಷವಾಗಿರ್ತಾನೆ ಅನ್ನೋದು ಬಹಳ ಮುಖ್ಯ. ಅದರಲ್ಲೂ ಈ ಶ್ಲೋಕದಲ್ಲಿ ಎಲ್ಲ ಯೋಧರು ಯಾವ ರೀತಿ ನುಚ್ಚು ನೂರಾಗ್ತಾ ಇದ್ದಾರೆ ಅನ್ನೋದನ್ನು ವರ್ಣನೆ ಮಾಡಿದ್ದಾರೆ. ನಂತರ ಮುಂದಿನ ಶ್ಲೋಕದಲ್ಲಿ ಅರ್ಜುನ ತನ್ನ ಅಭಿಪ್ರಾಯನ ಯಾವ ರೀತಿ ಹೇಳ್ತಾನೆ ಅನ್ನೋದನ್ನ ನೋಡೋಣ. ಹರೇ ಕೃಷ್ಣ.